ಗುರುಗಣಾಧಿಪತಯೇ ನಮಃ. ಪಾಲಿಸು ಗಜವದನ
ಗಣಪತಿ.
ಕೃಷ್ಣಮೂರ್ತಿ ಕಣ್ಣ ಮುಂದೆ ನಿಂತಿರಂತಿರೆ. ಕೃಷ್ಣಮೂರ್ತಿ.
ಗಣಪತಿ.
ಪ್ರೀತಿಯ ಕಲಾಭಿಮಾನಿಗಳೇ, ಶ್ರೀ ಗೋಪಾಲಕೃಷ್ಣನ ಸನ್ನಿಧಿಯಲ್ಲಿ ನಮ್ಮೆಲ್ಲರ ಆರಾಧ್ಯ ಮೂರ್ತಿಯಾದಂತಹ ಕಣಿಪುರ ಗೋಪಾಲಕೃಷ್ಣನ ಅಡಿದಾವರೆಗಳಿಗೆ ಮನಸ ವಂದಿಸುತ್ತಾ, ಹಾಗೆ ತನ್ನ ಜನ್ಮಭೂಮಿ ಕರ್ಮಭೂಮಿ ಆಗಿದ್ದಂತಹ ತನ್ನನ್ನು ತಾನು ಯಕ್ಷಗಾನಕ್ಕೆ ಸಮರ್ಪಿಸಿಕೊಂಡಂತಹ ಯಕ್ಷಗಾನದ ಪಿತಾಮಹ ಪಾರ್ತಿಸುಬ್ಬನ ಆತ್ಮವನ್ನು ಕೂಡ ಈ ಸಂದರ್ಭದಲ್ಲಿ ಧ್ಯಾನಿಸಿಕೊಳ್ಳುತ್ತಾ, ರಂಗಸಿರಿ ಸಾಂಸ್ಕೃತಿಕ ವೇದಿಕೆ ನಮ್ಮ ಈ ಸಂಸ್ಥೆಯು 14 ವರ್ಷಗಳಿಗಿಂತಲೂ ಹೆಚ್ಚು ಇತಿಹಾಸವನ್ನು ಹೊಂದಿದ್ದು, ಇದೀಗ ಅಂಬೆಗಾಲನ್ನು ಇಕ್ಕುತ್ತಾ ಯೌವನದತ್ತ ದಾಪುಗಾಲು ಹಾಕುತ್ತಾ ಇದ್ದೇವೆ. ಅಂತಹ ಈ ಶುಭ ವೇಳೆಯಲ್ಲಿ ನಮ್ಮ ಯಕ್ಷಗಾನ ಗುರುಗಳು ಆಗಿರುವಂತಹ ಶ್ರೀಯುತ ಸೂರ್ಯನಾರಾಯಣ ಪದಕಣ್ಣಾಯ ಬಾಯರು ಇವರ ಕಲ್ಪನೆಯಂತೆ ಇವತ್ತಿನ ಈ ಕಾರ್ಯಕ್ರಮ ಇಲ್ಲಿ ಮೂಡಿ ಬರ್ತಾ ಇದೆ. ನಮ್ಮದಿದು ಪ್ರಥಮ ಪ್ರಯೋಗವೂ ಕೂಡ ಹೌದು. ನಮ್ಮ ಪ್ರಥಮ ಪ್ರಯೋಗ ಎನ್ನುವುದಕ್ಕಿಂತಲೂ ಬಹುಶಃ ಗಡಿನಾಡಿನ ಯಕ್ಷಗಾನ ರಂಗಭೂಮಿಯಲ್ಲೇ ಇದು ಪ್ರಪ್ರಥಮ ಪ್ರಯೋಗ, ದೀಪದ ಬೆಳಕಿನ ಯಕ್ಷಗಾನ. ಈಗಾಗಲೇ ಅನೇಕ ಸ್ಥಳಗಳಲ್ಲಿ ದೊಂದಿ ಬೆಳಕಿನ ಯಕ್ಷಗಾನಗಳು ಆಗಿವೆ, ಆದರೆ ಇದು ದೀಪದ ಬೆಳಕಿನ. ಈಗಾಗಲೇ ನೀವು ಕಾಣುವ ಹಾಗೆ ಗೂಟ ದೀಪದ ಆ ಬೆಳಕಿನಲ್ಲಿ ನಮ್ಮ ವೇಷಗಳ ಅಂದ ಚಂದವನ್ನು ನೋಡುವಂತಹ, ಕಣ್ತುಂಬಿಕೊಳ್ಳುವಂತಹ, ಮನ ತುಂಬಿಕೊಳ್ಳುವಂತಹ ಒಂದು ಪ್ರಯತ್ನ. ಹಾಗಾಗಿ ಇದು ಪ್ರಥಮ ಪ್ರಯೋಗ ಎನ್ನುವ ದೃಷ್ಟಿಯಲ್ಲಿ ತಾವೆಲ್ಲರೂ ಕೂಡ ಇದನ್ನು ಸೂಕ್ತ ರೀತಿಯಲ್ಲಿ ಆಸ್ವಾದಿಸಿ ಆಗಬೇಕಾದಂತಹ ಸೂಕ್ತ ಸಲಹೆ ಸೂಚನೆಗಳನ್ನು ನಮ್ಮಲ್ಲಿ ನೀಡಬೇಕು. ಮುಂದಕ್ಕೂ ಕೂಡ ಇಂತಹ ಅಪೂರ್ವ ಪ್ರಯೋಗಗಳನ್ನು ಮಾಡುವಲ್ಲಿ ನಮಗೆಲ್ಲರಿಗೂ ಕೂಡ ನಿಮ್ಮೆಲ್ಲರ ಮಾತುಗಳು ಹಾಗೆಯೇ ಸಮಾಜದಲ್ಲಿ ಕಾಣುವಂತಹ ಪ್ರತಿಕ್ರಿಯೆಗಳು ಪೂರಕವಾಗಿ ಬರಲಿ, ಬೆಂಬಲವಾಗಿ ತಾವೆಲ್ಲರೂ ನಿಲ್ಲಬೇಕು ಎಂಬಂತಹ ಪ್ರಾರ್ಥನೆಯನ್ನು ಮೊತ್ತ ಮೊದಲಿಗೆ ಪ್ರಾರ್ಥಿಸಿಕೊಳ್ಳುತ್ತಾ.
ಗುರುಗಣಾಧಿಪತಯೇ ನಮಃ. ಅಂಬುರುಗದಳನೇತ್ರೆ ಶ್ರೀ ದುರ್ಗಾಂಬಿಕೆಯ ಮನಗೊಂಡ ಭಕ್ತಿಯೊಳು ಅಂಬಿಕಾಸುತ ವಿಘ್ನರಾಜನ ಬಿರಿದು ಸಂತುತಿಸಿ ಅಂಬುನಿಧಿಯಾತ್ಮಜಗೆ ಕೈ ಮುಗಿದು ಅಂಬುಜಾಸನವಾಣಿಯರ ಪಾದಾಂಬುಜಗೆ ಬಡವರುದವನಿಪೆನಿ ಕಥಾಮೃತವ.
ಹೇಳಿದರೆ ಪರಾಕ್ರಮ ಕಂಡೇನು ಇರುವಂತಹ ಸ್ಥಳ.
ಬಲ್ಲಿರೇನಯ್ಯ? ದೇವಲೋಕಕ್ಕೆ ಯಾರಂತ ಕೇಳಿದ್ದೀರಿ?
ಸುರಪಾಲನೆಂದು.
ನಾನೇ ಸರಿ.
ಬಂದಂತಹ
ಆಲಿಸಬೇಕು, ಆಲಿಸಬೇಕು.
ಧರಣಿ ಪಾಲಕ ಕೇಳು.
ಧರಣಿ ಪಾಲಕ ಕೇಳು ಸುರಪಾಲಕ ನಾಟದೋಳು.
ಬೇರೆ ಬಲವಂತಹ
ಬಲಿರೇ!
ಇರುವಂತಹ ಸ್ಥಳ.
ಶೋಣಿತಾಪುರಕ್ಕೆ ಯಾರೆಂದು ಬಲ್ಲಿರಿ?
ಕಾಲನೇಮಿಯನ್ನು
ಹಾಗೆಂದುಕೊಳ್ಳಬಹುದು.
ಬಂದಂತಹ ಕಾಲ.
ಅರೇ ಕವಿದೆ, ಆಲಿಸಿ.
ಇತ್ತಲೇ ಮನೆಗಿತ್ತಲಿರುವೆನು.
ಅನಿರೀಕ್ಷಿತವಾಗಿ ನಿಮ್ಮ ಕರೆ ಆಯ್ತಲ್ಲ, ನಿಮ್ಮ ಕರೆಯನ್ನು ಕೈಯಲ್ಲಿ ಕಟಾಯ ನೀಡಿಯೇ ಬಂದಿದ್ದೇನೆ. ಯಾಕೆ ಕರೆ? ನಮ್ಮಿಂದವೇನಾಗಬೇಕು ಹೇಳಿ ಪ್ರಭು.
ಗಣವೀರನೇ!
ಒಡೆಯ!
ಕೇಳಿದಿರೆ? ನಾನು ವಿಧಿಯಿಂದ ವರಬಲವನ್ನು ಪಡೆದು ಆ ನಮ್ಮ ದಾಯಾದ್ಯರಾದ ಆ ದೇವತೆಗಳನ್ನು ಬಗ್ಗು ಬಡಿಯಲು ಇದು ಸಕಾಲ ಎಂಬುದು ಹಾಗೆ ನನಗೆ ತೋಚಿಸುತ್ತಿದೆ. ಅದಕ್ಕಾಗಿ ಏನು ನಿಮ್ಮ ಅಭಿಪ್ರಾಯ? ಅಯ್ಯೋ,
ಅರಿತೆಂದ ನಾಚನ ಬರಿದೆ ಮರುಗಲೇಕೆ
ಏನು ಮಾಡಲಿ?
ಸರಸಿಯೋ ಪವನಿತ್ತವರವ ಅಜಿಲವಲ್ಲವನೊಬ್ಬ ಹರಿತಾನೆನುತ ಹೊರಟನು ಕ್ಷೀರಸಾಗರವ, ಹೊರಟನು ಕ್ಷೀರಸಾಗರವ. ಸುರಗಳು ಸೋಲಿರಿ ಮುರಮರ್ದನ ಕೀಳು. ದೇವಾ ದೇವಾ. ಕರದಿ ಚಕ್ರವಧರಿಸಿ ಮರಣನು ಕೈಡಲೇರಿ.
ಸುರಪಾಲ, ನೀವಾಡಿದಂತಹ ಮಾತುಗಳನ್ನು ಸರಿಯಾಗಿಯೇ ಕೇಳಿಸಿಕೊಂಡವನಿದ್ದೇನೆ. ತನ್ನ ತಂದೆಯನ್ನು ಕೊಂದಂತಹ ನಿನ್ನ ಮೇಲೆ ಹಗೆಯನ್ನು ತೀರಿಸುವುದಕ್ಕಾಗಿ ಆತ ಬಂದಿದ್ದಾನೆ. ಧರ್ಮಕ್ಕೆ ಚ್ಯುತಿ ಉಂಟಾಗುತ್ತದೆ ಎಂದಾದರೆ ಅಚ್ಯುತನಾದಂತಹ ನಾನದನ್ನು ಸರಿಪಡಿಸಬೇಕು. ಅದು ನನಗೆ ಆದಿಮಾಯೆಯಿಂದ ದತ್ತವಾದಂತಹ ಕರ್ತವ್ಯ. ಅದನ್ನು ನಾನು ಕಡೆಗಣಿಸುವ ಹಾಗಿಲ್ಲ. ಅಷ್ಟು ಮಾತ್ರವಲ್ಲ, ತ್ರಿಲೋಕಾಧ್ಯಕ್ಷನೆಂಬಂತಹ ಪದವಿಯಲ್ಲಿ ನಿನ್ನನ್ನು ಕೂರಿಸಿದವರೇ ನಾವುಗಳು. ಅದಕ್ಕೆ ಧಕ್ಕೆಯಾದರೆ ಅದು ನಮ್ಮನ್ನು ವಿರೋಧಿಸಿದ ಹಾಗೂ ಆಗುತ್ತದೆ. ಲೋಕದ ನಿಯತಿಯನ್ನು ಅದಕ್ಕೆ ವಿರೋಧವಾಗಿ ಹೋದ ಹಾಗೂ ಆಗುತ್ತದೆ. ಇದೆರಡನ್ನು ನಾವು ಸಹಿಸುವವರಲ್ಲ. ಆದ್ದರಿಂದ ಧರ್ಮಾತ್ಮನಾದಂತಹ ನಿನಗೆ ತೊಂದರೆ ಉಂಟಾಯಿತು ಎಂದಾದರೆ ಲೋಕದ ಧರ್ಮಕ್ಕೆ ಅದು ಮುಂದೊಂದು ದಿನದಲ್ಲಿ ಕಂಟಕವಾಗಿ ಬರಬಹುದು ಎನ್ನುವುದನ್ನು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಚಿಂತಿಸಬೇಕಾದ ಅಗತ್ಯ ಇಲ್ಲ. ಆತನನ್ನು ನಾನು ನೋಡಿಕೊಳ್ಳುತ್ತೇನೆ. ಹೋಗಯ್ಯ. ಸರಿ, ಹಾಗಾದ್ರೆ ಆ ರಾಕ್ಷಸನ ಪುರವನ್ನು ನಾನು ಸೇರಿಕೊಳ್ಳಬೇಕಲ್ಲ. ಕೈಯಲ್ಲಿ ಸುದರ್ಶನವನ್ನು ಧರಿಸಿಕೊಂಡು ಸಾಗುತ್ತೇನೆ, ಸಾಗುತ್ತೇನೆ.
ಬಾಯಿಗೆ.